ನಮ್ಮ ಗ್ರಾಮಕ್ಕೆ ಮೊದಲಿಗೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಬಂಡಿಗನ ಶ್ರೀಗಳವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ, ಹಾಗೆ ವೇದಿಕೆ ಮೇಲಿರುವ ಎಲ್ಲ ಪರಮ ಪೂಜ್ಯರನ್ನ ಅವರಿಗೂ ಕೂಡ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ, ಕೇವಲ ನನ್ನ ಸಮಯ ಅಭಾವ ಇರುವುದರಿಂದ ಎರಡೇ ನುಡಿ ಹಾಡ್ಬಿಡ್ತೀನಿ, ದಯಮಾಡಿ. ಈಗಾಗಲೇ ನಮಗ ನಿರೂಪಕರು ಹೇಳ್ಯಾರು. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ನೀ ಉಣಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಬಂಗಾರ ವಿಟಗೊಂಡು ಬಡಿವಾರ ಯಾತಕ, ಬಂಗಾರ ವಿಟಗೊಂಡು ಬಡಿವಾರ ಯಾತಕ, ಬಡವರ ಒಡಲೋಳು ಬೆರಿಬೇಕ, ಬಡವರ ಒಡಲೋಳು ಬೆರಿಬೇಕ ನನ್ನ ತಂಗಿ, ಬಂಗಾರದ ಗುಣ ನಿನಗ ಬರಬೇಕ, ಬಂಗಾರದ ಗುಣ ನಿನಗ ಬರಬೇಕ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ನೀ ಉಣಬೇಕ. ರಾಮ ಸೀತೆಗಾಗಿ ವಾಮ ಕರ್ಮಗಳ್ಯಾಕೋ, ರಾಮ ಸೀತೆಗಾಗಿ ವಾಮ ಕರ್ಮಗಳ್ಯಾಕೋ, ಧರ್ಮದ ದಾರಿ ಹಿಡಿಬೇಕ, ಧರ್ಮದ ದಾರಿ ಹಿಡಿಬೇಕು ನನ್ನ ಗೆಳೆಯ, ದಾನ ಧರ್ಮವ ಮಾಡಬೇಕು, ದಾನ ಧರ್ಮವ ಮಾಡಬೇಕು. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ನೀ ಉಣಬೇಕ, ಖುಷಿಯಿಂದ ನೀಡಿ ನೀ ಉಣಬೇಕ.